ಇದು ವರ್ತೂರು ನನ್ನ ಪ್ರಾಣ, ನನ್ನ ಉಸಿರು, ನನ್ನ ಹೃದಯ ಅವನೇ ಅಂತ ಹೇಳಿ ತನಿಷಾ ಶಾಕಿಂಗ್ಗೆ ಮೂಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ತನಿಷಾ ಕೊಟ್ಟಿದ್ದ ಹೇಳಿಕೆ ಏನಕ್ಕೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಸುಮ್ಮನೆ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವರ್ತೂರ್ ಮತ್ತು ಬೆಂಕಿ ಇಬ್ಬರು ಕೂಡ ರಿಯಲ್ ಲೈಫ್ನಲ್ಲಿ ಕೂಡ ಒಂದಾಗ್ತಾರೆ, ಮದುವೆ ಆಗ್ತಾರೆ ಅಂತ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡ್ತಿದೆ. ಇದೇ ಸಂದರ್ಭದಲ್ಲಿ ಈಗ ಹಾರ್ಟ್ ಶೇಪನ್ನು ಕೂಡ ತೋರಿಸಿ ಮುಖನ ಕೂಡ ನಾಚ್ಕೊಂಡಿದ್ದಾರೆ. ನನ್ನ ಹೃದಯ, ನನ್ನ ಉಸಿರು ಅಂತ ಹೇಳಿದಂಥ ತನಿಷಾ ನಾಚ್ಕೊಂಡಿದ್ದಾರೆ ಒಂದು ಮಾಧ್ಯಮದ ಮುಂದೆ ಅಂತ ಹೇಳ್ಬೋದು. ಹೌದು, ನಾಡಿದ್ದು ವ್ಯಾಲೆಂಟೈನ್ಸ್ ಡೇ ಇದೆ. ವ್ಯಾಲೆಂಟೈನ್ಸ್ ಡೇಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಯಾರು ಊಹಿಸದಂತೂ ಕೊಡ್ತಿದ್ದೀನಿ ಅಂತಲೂ ಕೂಡ ತನಿಷಾ ಹೇಳಿದ್ದಕ್ಕೆ, ಏನು ಉಡುಗೊರೆ ಮೇಡಮ್ ಅಂತಲೂ ಕೂಡ ಕೇಳ್ತಾರೆ. ಅದು ಉಡುಗೊರೆ ಹೇಳಿದ್ರೆ ಸರ್ಪ್ರೈಸ್ ಹೋಗ್ಬಿಡುತ್ತಲ್ವ, ಆ ಕಾರಣಕ್ಕಾಗಿ ನಾನು ಹೇಳೋದಿಲ್ಲ. ಅಲ್ಲಿ ಕೊಟ್ಟಾದಮೇಲೆ ವರ್ತೂರು ನಿಮಗೆಲ್ಲ ತೋರಿಸ್ತಾರೆ, ಖಂಡಿತ ಅವಾಗ ಹೋಗಿ ನೀವು ಶೂಟ್ ಮಾಡ್ಬೋದು ಅಂತಲೂ ಸಹ ಹೇಳ್ತಾರೆ. ಹೌದು, ಅದಕ್ಕೆ ಹಂಗಾರೆ ನೀವು ರಿಯಲ್ ಆಗಿ ಮದುವೆ ಆಗ್ತಾರೆ? ಇಲ್ಲ, ನಾವಿಬ್ಬರು ಮಧ್ಯೆ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಗಿಂತ ಅಧಿಕ ಇದ್ದರೆ ಅದು ನಾವು ಇದ್ದೀವಿ. ಆದರೆ ಮದುವೆ ವಿಚಾರ, ಪ್ರೀತಿ ವಿಚಾರ ಯಾವತ್ತೂ ಕೂಡ ನಮ್ಮಿಬ್ಬರ ಮಧ್ಯೆ ಪ್ರಸ್ತಾಪ ನಡೆದೇ ಇಲ್ಲ. ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಕೇಳಿದ್ದೀನಿ, ಮೋಸ್ಟ್ಲಿ ನಾಡಿದ್ದು ಕರ್ಕೊಂಡು ಹೋಗೋಣ ಅಂತಲೂ ಪ್ಲ್ಯಾನ್ ಮಾಡಿದ್ದೀನಿ ಅಂತಲೂ ಕೂಡ ಹೇಳಿದ್ದಾರೆ.